Hi, welcome to my channel Allrounder M. ನಂದಿನಿ ಭಾಗ ಐವತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಜೈರಾಮ್ರವರು ಮಾತನಾಡುವ ಪರಿಸ್ಥಿತಿಯಲ್ಲಿ ಇಲ್ಲದೇ ಇದ್ದಿದ್ದರಿಂದ ಗೌತಮ್ ಮೈಂಡಿನಲ್ಲಿ ಶಿವರಾಮ್ರವರು ಬಂದರು. ಆದರೆ ಕೇಳುವುದಕ್ಕೆ ಹಿಗೋ ಅಡ್ಡ ಬಂದು ಕೇಳದ ಸುಮ್ಮನಿದ್ದು ಬಿಟ್ಟನು. ಈಗ ಶಿವರಾಮ್ರವರು ತನ್ನಷ್ಟಕ್ಕೆ ತಾನು ಬರುವಷ್ಟರಲ್ಲಿ ಒಳಗೆ ಸಂತೋಷವಾಗಿದ್ದರೂ ಹೊರಗಡೆಗೆ ಮಾತ್ರ ಗಂಭೀರವಾಗಿರುವ ಥರ ನಟಿಸಿದನು ಗೌತಮ್. ಶಿವರಾಮ್ರವರ ಕಡೆ ನೋಡಿ thanks ಎಂದು ಕೃತಜ್ಞತಾ ಮನೋಭಾವದಿಂದ ನಕ್ಕು ಒಳಗಡೆ ಬನ್ನಿ ಎಂದು ಮುಂದಕ್ಕೆ ನಡೆದನು ಗೌತಮ್. ಶಿವರಾಮ್ರವರು ಗೌತಮ್ ಜೊತೆ ನಡೆದರು. ಶಿವರಾಮ್ರವರಿಗೆ ಪ್ರತಿಯೊಂದನ್ನು ತೋರಿಸುತ್ತಾ ಅವರ ಫೀಡ್ಬ್ಯಾಕ್ ತೆಗೆದುಕೊಳ್ಳುತ್ತಿದ್ದಾನೆ ಗೌತಮ್. ಶಿವರಾಮ್ರವರಿಗೆ ಇರುವ ಅನುಭವದಿಂದ ಫ್ಯಾಕ್ಟರಿ ಡಿಸೈನಿಂಗ್ ಅಂಡ್ ಮಿಷನರಿ ವಿಷಯದಲ್ಲಿ ಗೌತಮ್ಗೆ ಕೆಲವೊಂದು ಬದಲಾವಣೆಗಳನ್ನು ಸೂಚಿಸಿ ಸಲಹೆಗಳನ್ನು ಕೊಟ್ಟರು ಶಿವರಾಮ್ರವರು. ಸೂಚನೆಗಳನ್ನು ಪಾಲಿಸುತ್ತಾ ಇಂಜಿನಿಯರ್ಸ್ ಅಂಡ್ ಬಿಲ್ಡರ್ಸ್ಗೆ ಶಿವರಾಮ್ರವರ ಜೊತೆ ಮೀಟಿಂಗ್ ಅರೇಂಜ್ ಮಾಡಿ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋ ವಿಷಯವನ್ನು ಅವರಿಗೆ ಕ್ಲಿಯರ್ ಆಗಿ ವಿವರಿಸಿದರು ಶಿವರಾಮ್ರವರು. ಎರಡು ದಿನಗಳಲ್ಲಿ ನಾನು ಹೇಳಿರುವುದು ಅಲ್ಲದೆ ಶಿವರಾಮ್ರವರು ಹೇಳಿರುವುದು ಸಹ ಕಂಪ್ಲೀಟ್ ಮಾಡಬೇಕು. ಈ ವೀಕ್ನಲ್ಲಿಯೇ ಫ್ಯಾಕ್ಟರಿ ಓಪನಿಂಗ್ ಮಾಡುತ್ತಿದ್ದೇವೆ ಎಂದು ತನ್ನ ಇಂಜಿನಿಯರ್ಸ್ ಹಾಗೂ ಬಿಲ್ಡರ್ಸ್ಗೆ ಹೇಳಿದನು ಗೌತಮ್. ಅಷ್ಟೊತ್ತಿಗೆ ಸಾಯಂಕಾಲ ಆಯಿತು. ಶಿವರಾಮ್ ಮನುಷ್ಯ ಗಜೇಂದ್ರ ಕಾಫಿ ಕೊಟ್ಟಾಗ ಕಾಫಿ ಕುಡಿಯುತ್ತಿದ್ದಾರೆ ಶಿವರಾಮ್ ಹಾಗೂ ಗೌತಮ್. ನೀವು ಒಬ್ಬರೇ ಬಂದ್ರಾ ಎಂದು ಕೇಳಿದನು ಗೌತಮ್. ನಿಮ್ಮ ಅಮ್ಮ ಎಂದು ಶಿವರಾಮ್ರವರು ಹೇಳಲು ಹೋದರೆ ಗೌತಮ್ ಚುರುಕಾಗಿ ನೋಡಿದನು. ನಿಮ್ಮ ದೊಡ್ಡಮ್ಮ ಸಹ ಬಂದಿದ್ದಾಳೆ ಎಂದರು ಶಿವರಾಮ್ರವರು. ಹಾಂ ಸರಿ, thanks for coming ಎಂದನು ಗೌತಮ್. It's my responsibility ಎಂದು ನಗುತ್ತಾ ಗೌತಮ್ ಭುಜ ತಟ್ಟಿ ಹೊರಟು ಹೋದರು ಶಿವರಾಮ್ರವರು. ಮತ್ತೆರಡು ದಿನಗಳು ಗೌತಮ್ ಜೊತೆ ಫ್ಯಾಕ್ಟರಿ ಕೆಲಸಗಳನ್ನು ಹತ್ತಿರವಿದ್ದು ನೋಡಿಕೊಂಡರು ಶಿವರಾಮ್ರವರು. ಶಾರದಾ ಗೌತಮ್ನನ್ನು ದೂರದಿಂದಲೇ ನೋಡಿಕೊಳ್ಳುತ್ತಲೇ ಗೌತಮ್ಗೆ ಇಷ್ಟವಾಗಿರುವ ಅಡುಗೆಗಳನ್ನೆಲ್ಲ ತನ್ನ ಕೈಯಿಂದ ಮಾಡಿದಳು. ವಸಂತ ಬಡಿಸಿದಳು. ಶಿವರಾಮ್ರವರೇ, ವರ್ಕ್ ಆಲ್ಮೋಸ್ಟ್ ಆಗಿದೆ, ನೀವು ಮನೆಗೆ ಹೋಗಿ, ಈಗಲೇ ತ್ರೀ ಫೋರ್ ಡೇಸ್ ಆಗಿದೆ, ನಾನು ಸಹ ಹೊರಡ್ತೀನಿ ಎಂದು ಗೌತಮ್ ಫ್ಯಾಕ್ಟರಿಯಿಂದ ಹೊರಗಡೆಗೆ ಬರುತ್ತಾ ಹೇಳಿದನು. ಓಕೆ ಗೌತಮ್, ಯಾವ ಹೆಲ್ಪ್ ಬೇಕಾದರೂ ಮುಜುಗರವಿಲ್ಲದೆ ಕೇಳು, I am always available for you ಎಂದು ಮುಗುಳ್ನಗೆಯಿಂದ ಗೌತಮ್ನನ್ನು ಹಗ್ ಮಾಡಿಕೊಂಡರು. ಓಕೆ, ತಪ್ಪದೆ ಎಂದನು ಗೌತಮ್ ಸಣ್ಣದಾಗಿ ಸ್ಮೈಲ್ ಕೊಡುತ್ತಾ. ಶಿವರಾಮ್ ಶಾರದಾ ಮನೆಗೆ ಹೊರಡಲು ಸ್ಟಾರ್ಟ್ ಆದರು. ಸ್ವಲ್ಪ ಹೊತ್ತು ಫ್ಯಾಕ್ಟರಿಯ ಕೆಲಸಗಳನ್ನು ನೋಡಿಕೊಂಡು ಗೌತಮ್ ಸಹ ಮನೆಗೆ ಹೊರಟನು. ಮನೆಯ ಗೇಟ್ ಬಳಿ ಬರುವಷ್ಟರಲ್ಲಿ ನಂದಿನಿಯಿಂದ ಕಾಲ್ ಬಂದಿದ್ದು ನೋಡಿ ಕಾಲ್ ಪಿಕ್ ಮಾಡಿದನು ಗೌತಮ್. ಹೇಳು ನಂದು.
ಏನು ಹೇಳುವುದು, ಎರಡು ದಿನ ಅಂತ ಹೇಳಿ ನಾಲ್ಕು ದಿನ ಆಯಿತು, ಇವತ್ತಾದರೂ ಬರ್ತಿದ್ದೀರಾ ಇಲ್ವಾ ಎಂದು ಕೇಳಿದಳು ನಂದಿನಿ ಚಿರುಕೋಪದಿಂದ. ಇಲ್ಲ ಕಣೆ, ಇನ್ನೊಂದೆರಡು ದಿನಗಳು ಇಲ್ಲೇ ಇರ್ತೀನಿ ಎಂದನು ನಗುವನ್ನು ಕಂಟ್ರೋಲ್ ಮಾಡಿಕೊಂಡು. ಇನ್ನೂ ಎರಡು ದಿನಗಳಾ? ಇರಿ ಇರಿ, ನನ್ನ ಮೇಲೆ ನಿನಗೆ ಸ್ವಲ್ಪನೂ ಪ್ರೀತಿನೇ ಇಲ್ಲ, ಹೋಗಿ ಎಂದಳು. ಓಕೆ ನಂದು, ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಮತ್ತೆ ಕಾಲ್ ಮಾಡ್ತೀನಿ ಎಂದು ನಂದಿನಿ ಹಲೋ ಅಂತಿದ್ದರೂ ಕೇಳದೆ ಕಾಲ್ ಕಟ್ ಮಾಡಿದನು. ನಂದಿನಿ ಫೋನ್ ಕಡೆ ಗುರುಗುಟ್ಕೊಂಡು ನೋಡಿ ಬೆಡ್ ಮೇಲೆ ಬಿಸಾಕಿದಳು. ಅತ್ತಿಗೆ, ಡಿನ್ನರ್ ಮಾಡೋಣ ಬಾ ಎಂದು ಪ್ರಿಯಾ ಮೇಲಕ್ಕೆ ಬರುವಷ್ಟರಲ್ಲಿ ಪ್ರಿಯಾ ಜೊತೆ ಕೆಳಗಡೆಗೆ ಬಂದಳು ನಂದಿನಿ. ಎಲ್ಲರಿಗೂ ಬಡಿಸುತ್ತಿದ್ದರೆ ಆಗ ಒಳಗಡೆಗೆ ಬಂದ ಗೌತಮ್ನನ್ನು ನೋಡಿ ಸಂತೋಷದಿಂದ ಮುಖ ಅರಳಿತು. ಇಲ್ಲೇ ಇದ್ದು ನನಗೆ ಸುಳ್ಳು ಹೇಳಿ ನನ್ನನ್ನು ಅಳಿಸ್ತೀರಾ ಎಂದು ಗೌತಮ್ ಕಡೆ ಗುರುಗುಟ್ಕೊಂಡು ನೋಡ್ತಿದ್ರೆ ಗೌತಮ್ ತನ್ನ ಕಡೆ ನೋಡಿ ನಕ್ಕನು. ಆ ಅಣ್ಣ, ಇಲ್ಲಿ ಕುಳಿತುಕೋ ಎಂದು ಪ್ರಿಯಾ ತನ್ನ ಪಕ್ಕದಲ್ಲಿ ಚೇರು ತೋರಿಸಿದಾಗ, ನಾನು ಊಟ ಮಾಡಿಬಿಟ್ಟೆ ಬಂದೆ ಪ್ರಿಯಾ, ನೀವು ಊಟ ಮಾಡಿ, ನಾನು ಫ್ರೆಶ್ ಆಗಬೇಕು ಎಂದು ನಂದಿನಿಯ ಕಡೆ ನೋಡಿ ಮೇಲಕ್ಕೆ ಹೋದನು. ನಂದಿನಿ ಊಟ ಮಾಡಿಬಿಟ್ಟು ಮೇಲಕ್ಕೆ ಹೋಗುವಷ್ಟರಲ್ಲಿ ಸ್ನಾನ ಮಾಡಿ ನೈಟ್ ಡ್ರೆಸ್ ಹಾಕಿಕೊಳ್ಳುತ್ತಿದ್ದಾನೆ ಗೌತಮ್. ನಂದಿನಿ ಬಾಗಿಲಿಗೆ ಹಾನಿಕೊಂಡು ಕೈಗಳು ಕಟ್ಟಿಕೊಂಡು ಸೀರಿಯಸ್ ಆಗಿ ಅವನ ಕಡೆ ನೋಡುತ್ತಿದ್ದಾಳೆ. ಗೌತಮ್ ಡ್ರೆಸ್ ಹಾಕಿಕೊಂಡು ನಂದಿನಿ ನಿಂತುಕೊಂಡಿದ್ದರೆ ಬಂದು ನಂದಿನಿಗೆ ಎರಡೂ ಬದಿಗಳಲ್ಲಿ ಕೈಗಳನ್ನು ಅಡ್ಡ ಇಟ್ಟು ಅವಳ ಕಡೆ ನೋಡಿ ನಗುತ್ತಾ, ಆ ನೋಟವೇನು, ನೋಟದಿಂದಲೇ ಸಾಯಿಸಿಬಿಡ್ತೀಯಾ ಏನು ಎಂದು ಕಣ್ಣೆಗರಾಕುತ್ತಾ ಕೇಳಿದನು ಗೌತಮ್. ಹೋಗ್ರಿ, ನಾನು ನಿನ್ನ ಜೊತೆ ಮಾತಾಡೋದಿಲ್ಲ, ನನ್ನನ್ನೇ ಅಳಿಸ್ತೀರಲ್ವಾ ಎಂದು ಮುಖ ತಿರುಗಿಸಿಕೊಂಡಳು ನಂದಿನಿ. ಅವಳ ಕೆನ್ನೆಯ ಮೇಲೆ ಮುತ್ತಿಟ್ಟು ಅವಳ ಸೊಂಟವನ್ನು ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡನು. ಏನ್ ಮಾಡ್ತಿದ್ದೀರಾ, ಬಿಡ್ರಿ ಎಂದಳು ನಂದಿನಿ ಕೋಪ ನಟಿಸುತ್ತಾ. ನೀನು ಕೋಪದಲ್ಲಿಯೂ ಸಹ ಎಷ್ಟೊಂದು ಕ್ಯೂಟಾಗಿ ಕಾಣ್ತೀಯ ಕಣೆ ಎಂದು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡು ತುಟಿಗಳ ಮೇಲೆ ಮುತ್ತಿಟ್ಟನು. ಮೊದಲು ಕೋಪದಿಂದ ತುಟಿಗಳನ್ನು ಕೊಡದೆ ಗಟ್ಟಿಯಾಗಿ ಒಳಗಡೆಗೆ ಮಡ್ಚಿಕೊಂಡು ನಿಂತುಕೊಂಡಿದ್ದಳು. ಆದರೆ ಗೌತಮ್ ಎಲ್ಲೆಂದರಲ್ಲೇ ಕೈಗಳನ್ನು ಹಾಕುತ್ತಿದ್ದರೆ ಆ ಸ್ಪರ್ಶಕ್ಕೆ ಮೆಲ್ಟಾಗೋಗಿ ಅವನ ಸುತ್ತಲೂ ಕೈಗಳನ್ನು ಹಾಕಿ ಹಿಡಿದುಕೊಂಡು ಅವನ ಮುತ್ತಿಗೆ ಪ್ರತಿ ಮುತ್ತನ್ನು ಕೊಡುವಷ್ಟರಲ್ಲಿ ಗೌತಮ್ ಹ್ಯಾಪಿಯಾಗಿ ಅವಳನ್ನು ಹಿಡಿದುಕೊಂಡು ಗಾಢವಾಗಿ ಕಿಸ್ ಮಾಡಿದನು. ನಂದಿನಿ ಉಸಿರು ಎಳೆದುಕೊಳ್ಳುವ ಗ್ಯಾಪ್ನಲ್ಲಿ ಅವಳ ಕತ್ತಿನ ಸುತ್ತಲೂ ಮುತ್ತುಗಳನ್ನು ಹಿಡುತ್ತಿದ್ದರೆ ಗೌತಮ್ ಏನ್ ಮಾಡ್ತಿದೀಯಾ ಎಂದಳು. ಅವಳ ಮುಖದ ಮೇಲೆ ಬೆರಳಿಂದ ಬರೆಯುತ್ತಾ, ನಮ್ಮ ಗ್ರ್ಯಾನಿಗೆ ಅರ್ಜೆಂಟಾಗಿ ಒಬ್ಬ ಮುನಿ ಮೊಮ್ಮಗಳೋ ಮೊಮ್ಮಗನನ್ನೋ ಬೇಕಂತೆ. ನಮ್ಮ ಗ್ರ್ಯಾನಿ ಅಂದರೆ ನನಗೆ ಎಷ್ಟೊಂದು ಇಷ್ಟ ಅಂತ ನಿನಗೂ ಗೊತ್ತಲ್ವಾ, ಅದಕ್ಕೆ ಬೇಗ ಕೊಟ್ಬಿಡಬೇಕು ಅಂತ ಡಿಸೈಡ್ ಆಗಿದ್ದೀನಿ ಎನ್ನುತ್ತಾ ನಂದಿನಿಯನ್ನ ಕೈಗಳಿಂದ ಎತ್ತುಕೊಂಡು ಬೆಡ್ ಮೇಲೆ ಮಲಗಿಸಿ ಅವಳ ಮೇಲೆ ವಾಲಿದನು. ಈ ನಾಲ್ಕು ದಿನ ಕೆಲಸದ ಬ್ಯುಸಿಯಿಂದ ಸುಸ್ತಾಗಿರ್ತೀರ, ರೆಸ್ಟ್ ತೆಗೆದುಕೊಳ್ಬಹುದಲ್ಲ ಎಂದಳು ನಂದಿನಿ ಪ್ರೀತಿಯಿಂದ ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ.
ಆ ವರ್ಕ್ನಿಂದ ಮೈಂಡೆಲ್ಲ ತುಂಬ ಬಿಸಿಯಾಗಿದೆ. ಅದು ತಣ್ಣಗಾಗಬೇಕಂದ್ರೆ ಬೆಡ್ರೂಮ್ ಬಿಸಿ ಆಗಬೇಕು ಎಂದು ಕಣ್ಣೊಡಿದನು. ಅವಳ ತುಟಿಗಳನ್ನು ತನ್ನ ತುಟಿಗಳಿಂದ ಬಂಧಿಸಿದನು. ನಂದಿನಿ ಸಂತೋಷದಿಂದ ಸಹಕರಿಸಿದಳು. ಅಲಾರಾಂ ಸೌಂಡ್ ಆಗಿದ್ದರಿಂದ ನಂದಿನಿ ಎಚ್ಚೆತ್ತು ಅಲಾರಾಂ ಆಫ್ ಮಾಡಿ ಗೌತಮ್ ಕಡೆ ನೋಡಿದಳು. ಅಲಾರಾಂ ಸೌಂಡ್ಗೆ ಸಹ ಎಚ್ಚರವಾಗದಷ್ಟು ಗಾಢ ನಿದ್ರೆಯಲ್ಲಿ ಇದ್ದಾನೆ. ಊರಿನಲ್ಲಿ ಸರಿಯಾಗಿ ನಿದ್ದೆ ಮಾಡಿರುವುದಿಲ್ಲ ಎಂದು ದುಃಖದಿಂದ ನಿಟ್ಟುಸಿರು ಬಿಟ್ಟು ಗೌತಮ್ ಹಣೆಯ ಮೇಲೆ ಮುತ್ತಿಟ್ಟು ರೆಡಿಯಾಗಿ ಕೆಳಗಡೆಗೆ ಬಂದಳು. ಹಾಯ್ ಅಕ್ಕ ಎನ್ನುತ್ತಾ ಆಗ ತಾನೇ ಒಳಗಡೆಗೆ ಬಂದನು ವಿರಾಟ್. ಹಾಯ್ ಕಣೋ, ಮನೆಯಲ್ಲಿ ಎಲ್ಲರೂ ಚೆನ್ನಾಗಿದ್ದಾರಾ ಎಂದು ಕೈಯಲ್ಲಿರುವ ಬ್ಯಾಗನ್ನು ತೆಗೆದುಕೊಳ್ಳುತ್ತಾ ಕೇಳಿದಳು ನಂದಿನಿ. ಹಾ ಅಕ್ಕ ಎನ್ನುತ್ತಾ ಹೋಗಿ ಸೋಫಾದಲ್ಲಿ ಕುಳಿತುಕೊಂಡನು. ಹಾಯ್ ಎಂದು ಪ್ರಿಯಾ ನಗುತ್ತಾ ಮಾತನಾಡಿಸಿದಾಗ ಹಾಯ್ ಎಂದನು ಸ್ಮೈಲ್ ಕೊಡುತ್ತಾ. ಟಿಫನ್ ಮಾಡಿ ವಿರಾಟ್ ಆಫೀಸಿಗೆ ಹೊರಟು ಹೋದನು. ನಂದಿನಿ ಜೈರಾಮ್ರವರಿಗೆ ತಿನ್ನಿಸುವುದಕ್ಕೆ ಹೋಗುತ್ತಿದ್ದರೆ ಅತ್ತಿಗೆ ನಾನು ತಿನ್ನಿಸುತ್ತೇನೆ ಎಂದು ಪ್ಲೇಟ್ ಕೈಗೆ ತೆಗೆದುಕೊಂಡಳು ಪ್ರಿಯಾ. ನಂದಿನಿ ಸಂತೋಷದಿಂದ ಹಿಂದೆ ತಿರುಗುವಷ್ಟರಲ್ಲಿ ಸುಶೀಲಮ್ಮ ಪ್ರತಾಪ್ರವರು ಸಂತೋಷದಿಂದ ನೋಡುತ್ತಿದ್ದಾರೆ. ಈ ಎರಡೂ ಕುಟುಂಬಗಳು ಜೊತೆಯಾಗಿ ಒಂದೇ ಮನೆಯಲ್ಲಿ ಇಲ್ಲದಿದ್ದರೂ ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಅಭಿಮಾನ ಇದ್ದರೆ ಅದೇ ಸಾಕು ಎಂದಳು ಸುಶೀಲಮ್ಮ ಕಣ್ಣೀರು ಒರೆಸಿಕೊಳ್ಳುತ್ತಾ. ಹಾಗೇ ಇರ್ತಾರೆ ಅಮ್ಮಮ್ಮ ಎಂದಳು ನಂದಿನಿ ಅವರ ಭುಜದ ಮೇಲೆ ಕೈಯಾಕಿ ಸಮಾಧಾನ ಮಾಡುತ್ತಾ. ಸ್ವಲ್ಪ ಹೊತ್ತಿಗೆ ಗೌತಮ್ ರೆಡಿಯಾಗಿ ಕೆಳಗಡೆಗೆ ಬಂದಾಗ ಕಾಫಿ ಅವನ ಕೈಗೆ ಕೊಟ್ಟಳು ನಂದಿನಿ. ಕಾಫಿ ಕುಡಿದು ಜೈರಾಮ್ರವರ ರೂಮಿಗೆ ಹೋದನು. ಜೈರಾಮ್ರವರಿಗೆ ತಿನ್ನಿಸಿದ್ದು ಮುಗಿದ ಮೇಲೆ ಅವರ ಪಕ್ಕದಲ್ಲಿ ಚೇರಿನ ಮೇಲೆ ಕುಳಿತುಕೊಂಡು ಮಾತುಗಳು ಹೇಳುತ್ತಿದ್ದಾಳೆ ಪ್ರಿಯಾ. ಬಾ ಅಣ್ಣ ಎಂದು ಎದ್ದು ಪ್ರಿಯಾ ಹೊರಗಡೆಗೆ ಹೋದಾಗ ಗೌತಮ್ ಜೈರಾಮ್ ಪಕ್ಕದಲ್ಲಿ ಕುಳಿತುಕೊಂಡನು. ಆರೋಗ್ಯ ಯಾವ ರೀತಿ ಇದೆ ಡ್ಯಾಡ್ ಎಂದನು ಅವರ ಕೈಗಳನ್ನು ಹಿಡಿದುಕೊಂಡು. ಚೆನ್ನಾಗಿದೆ ಅನ್ನುವ ಥರ ಕಣ್ಣು ಮುಚ್ಚಿ ತೆರೆದರು ಜೈರಾಮ್ರವರು. ಫ್ಯಾಕ್ಟರಿ ಕಂಪ್ಲೀಟ್ ಆಗಿರುವ ವಿಷಯ, ಶಿವರಾಮ್ರವರು ತನ್ನ ಜೊತೆ ಇರುವ ವಿಷಯ ಎಲ್ಲ ಹೇಳಿದಾಗ ಜೈರಾಮ್ರವರು ಸಂತೋಷದಿಂದ ನಕ್ಕರು. ಜೈರಾಮ್ರವರನ್ನು ಮಲಗಿಸಿ ಬಾಯ್ ಡ್ಯಾಡ್ ಎಂದು ಹೊರಗಡೆಗೆ ಬಂದನು. ಟಿಫನ್ ಮಾಡಿ ಗೌತಮ್ ಆಫೀಸಿಗೆ ಹೊರಟನು. ಪ್ರಿಯಾ, ನಂದಿನಿ, ಸುಶೀಲಮ್ಮ ಮೂರು ಜನ ಹಾಲ್ನಲ್ಲಿ ಮಾತುಗಳು ಹೇಳಿಕೊಳ್ಳುತ್ತಾ ಕುಳಿತುಕೊಂಡರು. ಸ್ವಲ್ಪ ಹೊತ್ತಿಗೆ ಜೈರಾಮ್ರವರಿಗೆ ಮಸಾಜ್ ಮಾಡೋಣ ಅಂತ ಒಳಗಡೆಗೆ ಬಂದ ನಂದಿನಿಗೆ ಆತನ ಪರಿಸ್ಥಿತಿ ನೋಡಿ ಬೆಚ್ಚಿ ಬಿದ್ದಳು. ಕೈಕಾಲುಗಳು ಒಡೆದುಕೊಳ್ಳುತ್ತಾ ಕಣ್ಣುಗಳು ಮೇಲಕ್ಕೆ ಮಾಡಿದರು ಜೈರಾಮ್ರವರು. ಮಾವ ಎನ್ನುತ್ತಾ ಓಡಿ ಹೋಗಿ ಅವರನ್ನು ಹಿಡಿದುಕೊಂಡಳು. ಅಮ್ಮಮ್ಮ, ತಾತ ಎಂದು ಜೋರಾಗಿ ಕಿರುಚುವಷ್ಟರಲ್ಲಿ ಎಲ್ಲರೂ ಗಾಬರಿಯಿಂದ ಓಡುತ್ತಾ ಜೈರಾಮ್ರವರ ರೂಮಿಗೆ ಬಂದರು. ನಂದಿನಿ ಅಳುತ್ತಾ ಜೈರಾಮ್ರವರ ಕೈಯಲ್ಲಿ ಕಾರ್ ಕೀಸನ್ನು ಇಟ್ಟು, ಮಾವ ನಿಮಗೆ ಏನೂ ಆಗುವುದಿಲ್ಲ, ಕಣ್ಣುಗಳು ತೆರೆಯಿರಿ ಎಂದು ಅವರ ಕೆನ್ನೆಗಳ ಮೇಲೆ ತಟ್ಟುತ್ತಾ, ತಾತ ಬೇಗ ಹಾಸ್ಪಿಟಲ್ಗೆ ಹೋಗೋಣ ಎಂದಳು. ಪ್ರತಾಪ್ರವರ ಸಹಾಯದಿಂದ ಜೈರಾಮ್ರವರನ್ನ ಕಾರಿನಲ್ಲಿ ಕುಳಿಸಿದರು. ಆತನನ್ನ ಹಿಡಿದುಕೊಂಡು ಪ್ರತಾಪ್ರವರು ಹಾಗೂ ಸುಶೀಲಮ್ಮ ಹಿಂದುಗಡೆ ಕುಳಿತುಕೊಂಡರು.
ಪ್ರಿಯಾ ಮುಂದೆ ಕುಳಿತುಕೊಂಡಳು. ನಂದಿನಿ ಕಾರನ್ನ ಸ್ಟಾರ್ಟ್ ಮಾಡಿ ಫಾಸ್ಟ್ ಆಗಿ ಡ್ರೈವ್ ಮಾಡುತ್ತಿದ್ದಾಳೆ. ಜೈರಾಮ್ ರವರ ಪರಿಸ್ಥಿತಿಯನ್ನು ನೋಡಿ ಎಲ್ಲರೂ ಟೆನ್ಷನ್ ಪಡುತ್ತಾ ಅಳುತ್ತಿದ್ದಾರೆ. ಡ್ರೈವ್ ಮಾಡುತ್ತಲೇ ಗೌತಮ್ಗೆ ಕಾಲ್ ಮಾಡಿದಳು ನಂದಿನಿ. ಗೌತಮ್ ಕಾಲ್ ಪಿಕ್ ಮಾಡಿದ ತಕ್ಷಣ, ಗೌತಮ್, ಮಾವನವರಿಗೆ ಪಿಡ್ಸ್ ಬಂದಂಗಿದೆ, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಿದ್ದೀವಿ ಎಂದು ಅಳುತ್ತಾ ಹೇಳಿದಳು ನಂದಿನಿ. ಗೌತಮ್ ಶಾಕ್ ಆಗಿ ನಾನು ಬಂದ್ಬಿಡ್ತೀನಿ ಎಂದು ಕಾಲ್ ಕಟ್ ಮಾಡಿ ಮೀಟಿಂಗ್ ಹಾಲ್ನಿಂದ ಫಾಸ್ಟಾಗಿ ಕಾರಿನಲ್ಲಿ ಹೊರಟನು. ಗಾಬರಿಯಿಂದ ಅವನಿಗೆ ಬೆವರು ಹಿಡಿಯುತ್ತಿದೆ. ಜೈರಾಮ್ರವರಿಗೆ ಏನಾಗುತ್ತದೋ ಏನೋ ಎಂಬ ಭಯದಿಂದ ಅವನ ಹೃದಯ ಬಡಿತದ ವೇಗ ಇದ್ದಕ್ಕಿದ್ದಂತೆ ಜೋರಾಯಿತು. ಡ್ಯಾಡ್, ನಿಮಗೆ ಏನೂ ಆಗುವುದಿಲ್ಲ, ನಾನು ಆಗುವುದಕ್ಕೆ ಬಿಡುವುದಿಲ್ಲ ಎನ್ನುತ್ತಾ ಕಣ್ಣಲ್ಲಿ ನೀರಾಕಿಕೊಂಡು ಕಾರನ್ನ ಜೆಟ್ ಸ್ಪೀಡಿನಲ್ಲಿ ಡ್ರೈವ್ ಮಾಡುತ್ತಿದ್ದಾನೆ. ನಂದಿನಿ ಗೌತಮ್ ಒಂದೇ ಟೈಮಿಗೆ ಹಾಸ್ಪಿಟಲ್ಗೆ ರೀಚ್ ಆದರು. ಕಾರಿಳಿದು ಓಡಿ ಬಂದು ಜೈರಾಮ್ ರವರನ್ನ ಎರಡೂ ಕೈಗಳಿಂದ ಎತ್ತುಕೊಂಡು ಡಾಕ್ಟರ್ ಎಂದು ಗಟ್ಟಿಯಾಗಿ ಕೂಗುತ್ತಾ ಒಳಗಡೆಗೆ ಹೋದನು ಗೌತಮ್. ಏನಾಯಿತು ಗೌತಮ್ ಎಂದು ಎದುರಿಗೆ ಬಂದರು ಡಾಕ್ಟರ್. ಡಾಕ್ಟರ್, ಡ್ಯಾಡ್ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿ ಇದೆ, ಬೇಗ ನೋಡಿ ಎಂದು ಅಳುತ್ತಿದ್ದರೆ ನೀವೇನು ವರಿಯಾಗಬೇಡ್ರಿ, ನಾವು ನೋಡಿಕೊಳ್ಳುತ್ತೇವೆ ಎಂದು ವೀಲ್ ಚೇರಿನ ಮೇಲೆ ಜೈರಾಮ್ ರವರನ್ನ ಐಸಿಯು ಒಳಗಡೆಗೆ ಕರೆದುಕೊಂಡು ಹೋದರು. ಗೌತಮ್ ಹೃದಯ ದುಃಖದಿಂದ ತುಂಬಿ ಹೋಗಿ ಟೆನ್ಷನ್ನಿಂದ ತಲೆ ಹಿಡಿದುಕೊಂಡು ಚೇರಿನಲ್ಲಿ ಕುಳಿತುಕೊಂಡಿದ್ದಾನೆ. ಜೈರಾಮ್ ರವರ ಜೊತೆ ಅವನ ನೆನಪುಗಳು ಕಣ್ಣ ಮುಂದೆ ಬಂದು ಚಿಕ್ಕ ಮಗುವಿನ ಥರ ಅಳುತ್ತಿದ್ದಾನೆ. ಡ್ಯಾಡ್, ನನಗೆ ಅಪ್ಪ ಆದ್ರೂ ಅಮ್ಮ ಆದ್ರೂ ನೀವೇ ಅಲ್ವಾ? ನನಗೋಸ್ಕರ ನೀವು ಎಷ್ಟೊಂದು ಕಷ್ಟಪಟ್ರಿ. ನೀವು ನನ್ನ ಧೈರ್ಯ ಡ್ಯಾಡ್. ನೀವು ನನ್ನ ಕಣ್ಣ ಮುಂದೆ ಇದ್ರೆ ಸಾಕು, ನಾನು ಏನಾದರೂ ಸಾಧಿಸುತ್ತೇನೆ. Please don't leave me dad. ನೀವು ಇಲ್ಲದ ಜೀವನ ನನ್ನಿಂದ ಊಹಿಸಿಕೊಳ್ಳಕ್ಕೆ ಆಗುವುದಿಲ್ಲ ಎಂದು ವಿಲವಿಲ ಎಂದು ಒದ್ದಾಡುತ್ತಿದ್ದಾನೆ ಗೌತಮ್. ಗೌತಮ್, ಮಾವನಿಗೆ ಏನೂ ಆಗುವುದಿಲ್ಲ, ಒಳ್ಳೆಯವರಿಗೆ ಯಾವಾಗಲೂ ಒಳ್ಳೆಯದೇ ನಡೆಯುತ್ತದೆ. ನೀನು ಅಳಬೇಡ ಗೌತಮ್ ಎಂದು ಅವನನ್ನು ಹಿಡಿದುಕೊಂಡು ಸಮಾಧಾನ ಮಾಡುವ ಪ್ರಯತ್ನ ಮಾಡುತ್ತಿದ್ದಾಳೆ. ಆದರೆ ಒಳಗೆ ಅವಳ ವೇದನೆ ವರ್ಣನಾತೀತ. ಜೈರಾಮ್ರವರನ್ನ ಮಾವನ ಥರ ಅಲ್ಲದೆ ಚಿಕ್ಕ ಮಗುವಿನ ಥರ ನೋಡಿಕೊಂಡಳು. ಒಬ್ಬ ತಾಯಿಯಂತೆ ಅವರಿಗೆ ಸೇವೆಗಳನ್ನು ಮಾಡಿದಳು. ಅವರನ್ನ ಆ ರೀತಿಯ ಪರಿಸ್ಥಿತಿಯಲ್ಲಿ ನೋಡಿ ಅವಳ ಹೃದಯ ವಿಲವಿಲ ಅಂತ ಒದ್ದಾಡುತ್ತಿದೆ. ಗೌತಮ್ಗೆ ಧೈರ್ಯ ಹೇಳುತ್ತಲೇ ಉಕ್ಕಿ ಬರುತ್ತಿರುವ ದುಃಖವನ್ನು ತಡೆದುಕೊಳ್ಳಲಾಗದೆ ಬಾಯಿಗೆ ಕೈಯನ್ನ ಅಡ್ಡ ಇಟ್ಕೊಂಡು ರೋಧಿಸುತ್ತಿದ್ದಾಳೆ ನಂದಿನಿ. ಭಗವಂತನೇ, ನನ್ನ ಮಗನಿಗೆ ಏನೂ ಆಗದೆ ನೋಡುತ್ತಂದೆ. ಅವನು ಮಾಮೂಲು ಮನುಷ್ಯ ಆಗದಿದ್ದರೂ ತಡೆದುಕೊಳ್ಳುತ್ತೇನೆ. ಆದರೆ ನನ್ನ ಕಣ್ಣ ಮುಂದೆ ಇಲ್ಲದೆ ಮಾಡಿದರೆ ನಮ್ಮಿಂದ ತಡೆದುಕೊಳ್ಳಲು ಆಗುವುದಿಲ್ಲ. ನನ್ನ ಪ್ರಾಣವನ್ನು ತೆಗೆದುಕೊಂಡಾದರೂ ಅವನನ್ನು ಬದುಕಿಸು ಸ್ವಾಮಿ ಎಂದು ಹಾಸ್ಪಿಟಲ್ನಲ್ಲಿ ವಿನಾಯಕನ ಮುಂದೆ ನಿಂತುಕೊಂಡು ಅಳುತ್ತಾ ಬೇಡಿಕೊಳ್ಳುತ್ತಿದ್ದಾಳೆ ಸುಶೀಲಮ್ಮ. ಮಗನಿಗೆ ಏನಾಗುತ್ತದೋ ಏನೋ ಎಂಬ ಭಯದಿಂದ ಎದೆಯ ಮೇಲೆ ಕೈ ಹಾಕಿಕೊಂಡು ಕಣ್ಣೀರಿನಿಂದ ದೀನವಾಗಿ ನೋಡುತ್ತಿದ್ದಾರೆ ಪ್ರತಾಪ್ರವರು.
ಅಳುತ್ತಲೇ ಶಿವರಾಮ್ರವರಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದಳು ಪ್ರಿಯಾ. ಸ್ವಲ್ಪ ಹೊತ್ತಿಗೆ ಡಾಕ್ಟರ್ ಹೊರಗೆ ಬಂದಾಗ ಓಡುತ್ತಾ ಅವರ ಬಳಿ ಹೋದರು. ಡಾಕ್ಟರ್, ಡ್ಯಾಡ್ಗೆ ಅಪಾಯ ಏನೂ ಇಲ್ವಲ್ಲ ಎಂದು ಟೆನ್ಷನ್ನಾಗಿ ನೋಡುತ್ತಾ ಕೇಳಿದನು ಗೌತಮ್. ಡಾಕ್ಟರ್ ಏನು ಹೇಳ್ತಾರಾ ಅಂತ ಎಲ್ಲರೂ ಡಾಕ್ಟರ್ ಕಡೆಯೇ ನೋಡುತ್ತಿದ್ದಾರೆ. ಗೌತಮ್ರವರೇ, ಜೈರಾಮ್ರವರಿಗೆ ಪಿಡಿಸ್ ಬಂದಿದ್ದು actually it's a good sign. ಅವರು ಮಾಮೂಲಿ ಮನುಷ್ಯನಾಗುವ ಅವಕಾಶಗಳು ತುಂಬ ಕಾಣಿಸುತ್ತಿದ್ದಾವೆ. ಟ್ರೀಟ್ಮೆಂಟ್ ಅಂಡ್ ಮೆಡಿಕೇಷನ್ಗೆ ಅವರ ನರ್ವ್ ಸಿಸ್ಟಮ್ ರೆಸ್ಪಾಂಡ್ ಆಗುತ್ತಿದೆ. ಎರಡು ಆಪರೇಷನ್ಗಳು ಮಾಡಬೇಕು. ನಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಅವರು ಗುಣಮುಖವಾಗುವ ಚಾನ್ಸ್ ನೈಂಟಿ ಪರ್ಸೆಂಟ್ ಇದೆ. ಫಾರಿನ್ನಿಂದ ಡಾಕ್ಟರ್ಸ್ನನ್ನ ಕರೆಸುತ್ತಿದ್ದೇವೆ ಎಂದರು. ಅವರ ಮಾತುಗಳಿಗೆ ಗೌತಮ್ ಜೊತೆ ಎಲ್ಲರೂ ರಿಲೀಫ್ ಆಗಿ ಉಸಿರನ್ನ ಎಳೆದುಕೊಂಡರು. ನೀವು ಹೇಳುವುದು ನಿಜಾನಾ ಡಾಕ್ಟರ್? ತಕ್ಷಣವೇ ಫಾರಿನ್ ಡಾಕ್ಟರ್ಸ್ನನ್ನ ಕರೆಸಿ ಆಪರೇಷನ್ ಸ್ಟಾರ್ಟ್ ಮಾಡಿ ಎಂದನು ಗೌತಮ್ ಅರಳಿದ ಮುಖದಿಂದ. ಆಲ್ರೆಡಿ ಇನ್ಫಾರ್ಮ್ ಮಾಡಿದ್ದೀವಿ ಗೌತಮ್, ಫ್ಲೈಟಿನಲ್ಲಿ ಬರ್ತಿದ್ದಾರೆ. ಸಾಯಂಕಾಲ ಆರು ಗಂಟೆ ಅಷ್ಟೊತ್ತಿಗೆ ಆಪರೇಷನ್ ಸ್ಟಾರ್ಟ್ ಮಾಡ್ತೀವಿ, ನೀವೇನು ವರಿ ಆಗ್ಬೇಡ್ರಿ ಎಂದು ಹೇಳಿ ಹೊರಟು ಹೋದರು ಡಾಕ್ಟರ್. ಗೌತಮ್ ಸಂತೋಷದಿಂದ ನಂದಿನಿಯನ್ನ ಹಿಡಿದುಕೊಂಡು ಹತ್ತು ಬಿಟ್ಟನು. ನಂದಿನಿ ಪ್ರೀತಿಯಿಂದ ಅವನ ಬೆನ್ನನ್ನ ಸವರುತ್ತಾ ಇದ್ದು ಬಿಟ್ಟಳು. ಸ್ವಲ್ಪ ಹೊತ್ತಿಗೆ ಶಿವರಾಮ್ ಶಾರದ ಜೊತೆಗೆ ಪ್ರದೀಪ್ ನಿವೇದಿತ ಸಹ ಒಳಗಡೆಗೆ ಬಂದರು. ಅವರನ್ನು ನೋಡಿ ನಂದಿನಿ ಚೇರಿನಿಂದ ಮೇಲೆ ಎದ್ದು ನಿಂತುಕೊಂಡಳು. ದೀನವಾಗಿರುವ ಗೌತಮ್ನನ್ನು ನೋಡಿ ಆ ಸ್ವಂತ ತಂದೆ ತಾಯಿಯ ಕರಳು ಕಿತ್ತು ಬಂದಿತು. ಶಿವ ಎಂದು ಸುಶೀಲಮ್ಮ ಶಿವರಾಮ್ರವರನ್ನು ಹಿಡಿದುಕೊಂಡು ಅತ್ತು ಬಿಟ್ಟಳು. ಅಮ್ಮ, ತಮ್ಮನಿಗೆ ಅಪಾಯ ಏನೂ ಇಲ್ವಲ್ಲ? ಡಾಕ್ಟರ್ ಏನು ಹೇಳಿದ್ರು ಎಂದು ಆಂದೋಲನದಿಂದ ಕೇಳಿದರು ಶಿವರಾಮ್ರವರು. ಜೈರಾಮ್ರವರ ಪರಿಸ್ಥಿತಿಯೆಲ್ಲ ಸುಶೀಲಮ್ಮ ಹೇಳಿದಾಗ ನಿಶ್ಚಿಂತೆಯಿಂದ ಉಸಿರನ್ನ ಎಳೆದುಕೊಂಡು ಅವರಿಗೆ ಧೈರ್ಯ ಹೇಳಿ ಗೌತಮ್ ಬಳಿಗೆ ಬಂದರು ಶಿವರಾಮ್ರವರು. ಗೌತಮ್ ಭುಜದ ಮೇಲೆ ಸಮಾಧಾನ ಮಾಡುವ ಥರ ಕೈಯನ್ನ ಹಾಕಿ ತಟ್ಟಿದಾಗ ಗೌತಮ್ ಅವರ ಕೈಯನ್ನ ಹಿಡಿದುಕೊಂಡು ಕಣ್ಣೀರು ಹಾಕಿಕೊಂಡನು. Gautam, be strong, uncle will be all right ಎನ್ನುತ್ತಾ ಗೌತಮ್ ಭುಜದ ಮೇಲೆ ಕೈ ಹಾಕಿ ಹೇಳಿದನು ಪ್ರದೀಪ್. ಶಾರದಾ ಕಣ್ಣೀರಾಕುತ್ತಾ ಗೌತಮ್ ಹತ್ತಿರಕ್ಕೆ ಬರಲಾಗದೆ ದೂರದಿಂದ ನೋಡುತ್ತಾ ಇದ್ದು ಬಿಟ್ಟಳು. ಸಾಯಂಕಾಲ ಫಾರಿನ್ ಡಾಕ್ಟರ್ಸ್ ಬಂದಿದ್ದ ತಕ್ಷಣ ಜೈರಾಮ್ರವರ ಆಪರೇಷನ್ ಸ್ಟಾರ್ಟ್ ಮಾಡಿದರು. ಎಲ್ಲರೂ ಆಪರೇಷನ್ ಥಿಯೇಟರ್ ಬಳಿಯೇ ಇದ್ದು ಏನು ನಡೆಯುತ್ತದೆ ಅಂತ ಟೆನ್ಷನ್ ಆಗಿ ನೋಡುತ್ತಿದ್ದಾರೆ. ರಾತ್ರಿ ಅಷ್ಟೊತ್ತಿಗೆ ಜೈರಾಮ್ರವರ ಪರಿಸ್ಥಿತಿ ಗೊತ್ತಾಗಿ ಜಾನಕಿ ಅವರು ಸಹ ಹಾಸ್ಪಿಟಲ್ಗೆ ಬಂದರು. ಸರಿಸುಮಾರು ಎರಡು ಗಂಟೆಗಳ ಸುದೀರ್ಘವಾದ ಆಪರೇಷನ್ ನಂತರ ಆಪರೇಷನ್ ಥಿಯೇಟರ್ನಿಂದ ಹೊರಗಡೆಗೆ ಬಂದರು ಡಾಕ್ಟರ್ಸ್.
ಗೌತಮ್ ಡಾಕ್ಟರ್ ಏನು ಹೇಳ್ತಾರಾ ಅಂತ ಟೆನ್ಷನ್ ಆಗಿ ನೋಡ್ತಿದ್ರೆ ಗೌತಮ್ ಭುಜದ ಮೇಲೆ ಕೈ ಹಾಕಿ ಆಪರೇಷನ್ ಸಕ್ಸಸ್ ಎಂದರು ಡಾಕ್ಟರ್. ಆ ಮಾತು ಕೇಳಿದ ತಕ್ಷಣ ಹೋದ ಪ್ರಾಣ ಬಂದಂತಾಯಿತು ಗೌತಮ್ಗೆ. ಅಲ್ಲಿಯ ತನಕ ವೇಗವಾಗಿ ಒಡೆದುಕೊಳ್ಳುತ್ತಿರುವ ಹೃದಯ ಈಗ ಸ್ವಲ್ಪ ಸಮಾಧಾನಕ್ಕೆ ಬಂದಿತು. ಎಲ್ಲರ ಮುಖಗಳು ಸಂತೋಷದಿಂದ ಅರಳಿದವು. ಅಂದ್ರೆ ಡ್ಯಾಡ್ ಮೊದಲಿನ ಥರ ನಡೆಯಲು ಆಗುತ್ತಾ, ಮಾತನಾಡಲು ಆಗುತ್ತಾ ಡಾಕ್ಟರ್ ಎಂದು ಎಕ್ಸೈಟಿಂಗ್ ಆಗಿ ಕೇಳಿದನು ಗೌತಮ್. ಖಂಡಿತವಾಗಿ ಅವರು ಮಾತನಾಡುತ್ತಾರೆ, ದೇಹದಲ್ಲಿ ಸಹ ಚಲನೆ ಬಂದಿದೆ. ಪ್ರಸ್ತುತ ಅವರು ದೇಹವನ್ನು ಕದಲಿಸುತ್ತಾರೆ, ಆದರೆ ಪೂರ್ತಿಯಾಗಿ ನಡೆಯಲು ಆಗುವುದಿಲ್ಲ ಎಂದು ಡಾಕ್ಟರ್ ಹೇಳಿದಾಗ ಗೌತಮ್ ಅಯೋಮಯವಾಗಿ ನೋಡಿದನು. Don't worry mister Gautam, ಇಷ್ಟು ದಿನ ಅವರ ದೇಹ ಸತ್ವವಿಲ್ಲದೆ ಇದ್ದಿದ್ದರಿಂದ ನಡೆಯುವುದಕ್ಕೆ ಟೈಮ್ ಹಿಡಿಯುತ್ತದೆ. ಡೈಲಿ ಒಂದು ಗಂಟೆ ವಾಕಿಂಗ್ ಮಾಡಿಸಿ, ಕ್ರಮೇಣ ನರಗಳು ಮಾಂಸಖಂಡಗಳು ಎಲ್ಲ ಸೆಟ್ಟಾಗಿ ಆದಷ್ಟು ಬೇಗ ನಡೆಯುತ್ತಾರೆ ಎಂದರು doctor. Thanks doctor, thank you so much ಎಂದು ಡಾಕ್ಟರ್ ಕೈಗಳನ್ನು ಹಿಡಿದುಕೊಂಡು ಸಂತೋಷದಿಂದ ಹೇಳಿದನು ಗೌತಮ್. ಇನ್ನೊಂದೆರಡು ಗಂಟೆಗಳಲ್ಲಿ ಅವರಿಗೆ ಪ್ರಜ್ಞೆ ಬರುತ್ತದೆ, ಆಗ ನೀವು ಹೋಗಿ ನೋಡಬಹುದು ಎಂದು ಹೇಳಿ ಹೊರಟು ಹೋದರು ಡಾಕ್ಟರ್. ಡಾಕ್ಟರ್ನನ್ನ ರಿಕ್ವೆಸ್ಟ್ ಮಾಡಿ ಒಳಗಡೆಗೆ ಹೋದನು ಗೌತಮ್. ಜೈರಾಮ್ರವರನ್ನ ಪ್ರೀತಿಯಿಂದ ನೋಡುತ್ತಾ ಅವರ ಕೈನ ಮೇಲೆ ಮುತ್ತಿಟ್ಟು, ನನಗೆ ತುಂಬ ಸಂತೋಷವಾಗ್ತಿದೆ ಡ್ಯಾಡ್. ಈ ದಿನಕ್ಕೋಸ್ಕರ ನಾನು ಎರಡೂವರೆ ವರ್ಷಗಳಿಂದ ಎದುರು ನೋಡುತ್ತಿದ್ದೆ. ಲವ್ you dad ಎಂದು ಕಣ್ಣೀರು ಒರೆಸಿಕೊಳ್ಳುತ್ತಾ ಹೊರಗಡೆಗೆ ಬಂದನು. ಎರಡೂವರೆ ಗಂಟೆಗಳ ನಂತರ ಪ್ರಜ್ಞೆ ಬಂದಿತು ಜೈರಾಮ್ರವರಿಗೆ. ಗೌತಮ್ರವರೇ, ಜೈರಾಮ್ರವರಿಗೆ ಪ್ರಜ್ಞೆ ಬಂದಿದೆ ಎಂದು ಹೇಳಿದ ತಕ್ಷಣ ಓಡಿ ಹೋದನು ಗೌತಮ್. ಮುಗುಳ್ನಗೆಯಿಂದ ನೋಡುತ್ತಿರುವ ಜೈರಾಮ್ರವರ ಬಳಿ ಬಂದು ಅವರ ಕೈಗಳನ್ನು ಹಿಡಿದುಕೊಂಡು, ಡ್ಯಾಡ್, ಈಗ ನಿಮಗೆ ಹೇಗಿದೆ ಎಂದು ಕೇಳಿದನು. ಗೌತಮ್ ನನ್ನ ಪ್ರೀತಿಯಿಂದ ನೋಡುತ್ತಾ ಗೌತಮ್ ಎಂದು ಸಣ್ಣದಾಗಿ ಕರೆದರು ಜೈರಾಮ್ರವರು. ಈ ಕೂಗಿಗೋಸ್ಕರ ಎರಡೂವರೆ ವರ್ಷಗಳಿಂದ ಕಾಯುತ್ತಿರುವ ಗೌತಮ್ ಸಂತೋಷದಿಂದ ಉಬ್ಬಿ ತಬ್ಬಿಬ್ಬಾದನು. ಆಗ ತಾನೇ ಒಳಗಡೆಗೆ ಬರುತ್ತಿರುವ ಸುಶೀಲಮ್ಮ, ಪ್ರತಾಪ್ ಹಾಗೂ ನಂದಿನಿಯ ಕಡೆ ನೋಡಿ, ಗ್ರಾನಿ, ತಾತ, ನಂದು, ಡ್ಯಾಡ್ ಮಾತಾಡ್ತಿದ್ದಾರೆ ಎಂದು ಚಿಕ್ಕ ಮಗುವಿನ ಥರ ಕಿರುಚಿದನು. ಜೈರಾಮ್ ಎಂದು ಸುಶೀಲಮ್ಮ ಜೈರಾಮ್ರವರ ಪಕ್ಕದಲ್ಲಿ ಕುಳಿತುಕೊಂಡು ಅವನ ಹಣೆಯ ಮೇಲೆ ಮುತ್ತಿಟ್ಟಳು. ನಿನ್ನನ್ನ ಈ ರೀತಿ ನೋಡ್ದಿರಾನೆ ಸತ್ತೋಗ್ತೀನೇನೋ ಅಂತ ಎಷ್ಟು ಭಯಬಿದ್ದೆನು. ನೀನು ಮತ್ತೆ ಮಾಮೂಲಿಯಾಗಿ ಆದೆ, ಇದು ಸಾಕು ನನ್ನ ಜೀವನಕ್ಕೆ ಎಂದು ಜೈರಾಮ್ರವರ ಪಕ್ಕದಲ್ಲಿ ಕುಳಿತುಕೊಂಡರು ಪ್ರತಾಪ್ರವರು. ಗೌತಮ್ ಪಕ್ಕದಲ್ಲಿ ನಿಂತುಕೊಂಡು ತನ್ನ ಕಡೆಯೇ ನೋಡುತ್ತಿರುವ ನಂದಿನಿಯನ್ನು ನೋಡಿ, ಇಲ್ಲಿ ಬಾಮ್ಮ ಎಂದು ಕರೆದಾಗ ನಂದಿನಿ ಜೈರಾಮ್ರವರ ಹತ್ತಿರಕ್ಕೆ ಹೋದಳು.
ನಂದಿನಿ ಕೈಗಳನ್ನು ಹಿಡಿದುಕೊಂಡು, ನನಗೆ ಜನ್ಮ ಕೊಟ್ಟಿದ್ದು ಈ ತಾಯಿಯಾದರೆ ನೀನು ನನಗೆ ಪುನರ್ಜನ್ಮ ಕೊಟ್ಟೆ ಎಂದರು ಆತ್ಮೀಯವಾಗಿ ನೋಡುತ್ತಾ. ಮಾವ ಎನ್ನುತ್ತಾ ನಂದಿನಿ ಆತನ ಕೈಗಳನ್ನು ಅವಳ ಕಣ್ಣುಗಳಿಗೆ ಹಾನಿಸಿಕೊಂಡು ಅತ್ತು ಬಿಟ್ಟಳು. ಶಿವರಾಮ್ ಶಾರದಳ ಕಡೆ ನೋಡಿದರು. ನನ್ನನ್ನು ಕ್ಷಮಿಸು ಜೈರಾಮ್ ಎಂದು ಶಾರದಾ ಕೈಗಳು ಜೋಡಿಸಿ ಕೇಳಿಕೊಂಡಳು. ಅಯ್ಯೋ ಅತ್ತಿಗೆ, ನೀವು ದೊಡ್ಡವರು, ನಮ್ಮ ತಾಯಿಯ ನಂತರ ತಾಯಿಯ ಥರ ನೀವು ನನಗೆ ಆಶೀರ್ವಾದ ಮಾಡಬೇಕು, ಆದರೆ ಕೈ ಮುಗಿಯಬಾರದು ಎಂದರು ಜೈರಾಮ್ರವರು. ಗತ ಜೀವನದಲ್ಲಿ ಎಷ್ಟು ಅವಮಾನ ಮಾಡಿದರೂ ಅವೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಅಭಿಮಾನದಿಂದ ಮಾತನಾಡಿದ ಜೈರಾಮ್ ಮಾತುಗಳಿಗೆ ಶಾರದಾ ಬಾಯಿಂದ ಮಾತು ಹೊರಬರಲಾರದೆ ಮೌನವಾಗಿ ಅಳುತ್ತಾ ಇದ್ದು ಬಿಟ್ಟಳು. ಶಿವರಾಮ್ರವರು ಜೈರಾಮ್ರವರ ಪಕ್ಕದಲ್ಲಿ ಕುಳಿತುಕೊಂಡು, ನೀನು ಮತ್ತೆ ಮಾಮೂಲಿ ಮನುಷ್ಯನಾಗಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗ್ತಿದೆ ಕಣೋ ಎಂದು ಪ್ರೀತಿಯಿಂದ ಜೈರಾಮ್ರವರ ತಲೆಯನ್ನು ಸವರುತ್ತಾ ಹೇಳಿದರು ಶಿವರಾಮ್ರವರು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.